ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಪಂಚ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜಯ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯಲ್ಲಿ ಮುಂದುವರೆದ ಭಾಗ ರಾತ್ರಿ ಭೋಜನ ದಾರ್ಶನಿಕ ದೃಷ್ಟಿ. ಭಾರತೀಯ ಸಂಸ್ಕೃತಿ ವೈದಿಕ ಹಾಗೂ ಶ್ರಮಣ ಸಂಸ್ಕೃತಿಯ ರೂಪದಲ್ಲಿ ವಿಭಾಜಿತವಾಗಿದೆ. ವೈದಿಕ ಸಂಸ್ಕೃತಿಯಲ್ಲಿ ಸೂರ್ಯನಿಗೆ ನಾರಾಯಣ ಉಪಮೇಯವನ್ನು ನೀಡಲಾಗಿದೆ. ಆದ್ದರಿಂದ ಜನರು ಸೂರ್ಯನಾರಾಯಣನ ಉಪಾಸನೆ ಮಾಡುತ್ತಾರೆ. ಹಿಂದೂ ಧರ್ಮಾನುಯಾಯಿ ಸಾಮಾನ್ಯವಾಗಿ ಸ್ನಾನವಾದ ಮೇಲೆ ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಸೂರ್ಯನ ಕಡೆಗೆ ಮುಖ ಮಾಡಿ ಜಲವನ್ನು ಅರ್ಪಿಸುತ್ತಾರೆ. ನಂತರ ಊಟ ಮಾಡುತ್ತಾರೆ. ಸೂರ್ಯಗ್ರಹಣವಾದರೆ ಆಗ ಜನರು ಅನ್ನ ಮತ್ತು ನೀರನ್ನು ತ್ಯಾಗ ಮಾಡುತ್ತಾರೆ. ಇದು ಬದಲಾಗುತ್ತಿರುವ ವಿಚಾರಧಾರೆಯಲ್ಲಿ ಜನರು ಸೂರ್ಯಗ್ರಹಣದಲ್ಲೇನೂ ಊಟ ಮಾಡುವುದಿಲ್ಲ, ಆದರೆ ರಾತ್ರಿ ಭೋಜನ ಮಾಡುತ್ತಾರೆ. ಇಂತಹ ಜನರು ತಮ್ಮ ವಿವೇಕದಿಂದ ವಿಚಾರ ಮಾಡಬೇಕು. ಏನೆಂದರೆ, ಸೂರ್ಯನಲ್ಲಿ ಸ್ವಲ್ಪ ಆವರಣ ಬಂದರೆ ಅದನ್ನು ಸಂಕಟದ ಸಮಯವೆಂದು ತಿಳಿದಾಗ ರಾತ್ರಿಯಲ್ಲಿ ಸೂರ್ಯನು ಹಸ್ತನೇ ಆಗುತ್ತಾನೆ. ಆ ಸಮಯದಲ್ಲಿ ಊಟವನ್ನು ಹೇಗೆ ಮಾಡಬಹುದು?
ಇದೇ ಮಾತನ್ನು ಮಾರ್ಕಂಡೇಯ ಋಷಿಗಳು ತಮ್ಮ ಕುಟುಂಬದವರು ಅಥವಾ ಅಕ್ಕಪಕ್ಕದ ಮನೆಯಲ್ಲಿ ಮರಣವಾದರೆ, ಅಂದರೆ ಜೀವನರೂಪಿ ಸೂರ್ಯ ಹಸ್ತನಾದರೆ ಅನ್ನ ನೀರು ಬಿಡುತ್ತಾರೆ. ಹಾಗಿರುವಾಗ ಸೂರ್ಯನಾರಾಯಣನು ಹಸ್ತನಾದ ಮೇಲೆ ನೀವು ಊಟವನ್ನು ಹೇಗೆ ಮಾಡುತ್ತೀರಿ? ಆದ್ದರಿಂದ ಸೂರ್ಯಗ್ರಹಣದ ಸಮಯದಲ್ಲಿ ಹೇಗೆ ಆಹಾರ ನೀರನ್ನು ಸೇವಿಸುವುದಿಲ್ಲವೋ ಅದೇ ರೀತಿ ಸೂರ್ಯಹಸ್ತವಾದ ನಂತರವೂ ಭೋಜನವನ್ನು ಮಾಡಬಾರದು. ಕೆಲವು ಜನರು ಜೈನ ಧರ್ಮ ಅವಲಂಬಿಗಳು ಸೂರ್ಯನ ಉಪಾಸನೆಯನ್ನು ಮಾಡುವುದಿಲ್ಲ ಎನ್ನುತ್ತಾರೆ. ಆದರೆ ಹೀಗೇನೂ ಇಲ್ಲ. ಜೈನರೇ ಸೂರ್ಯನನ್ನು ಹೆಚ್ಚು ಪೂಜಿಸುವರು ಎನ್ನಬೇಕು. ಏಕೆಂದರೆ ಸೂರ್ಯಹಸ್ತವಾದ ನಂತರ ಊಟ ಮಾಡುವುದು ದೂರ, ನೀರನ್ನು ಸಹ ತೆಗೆದುಕೊಳ್ಳುವುದಿಲ್ಲ. ಅರೆ, ಸ್ವಲ್ಪ ಯೋಚಿಸಿ. ಯಾವುದೇ ಜೀವಿಯ ಜೀವನ ಎಂಬ ಸೂರ್ಯ ಹಸ್ತನಾದ ಮೇಲೆ ಯಾರಿಗಾದರೂ ಏನಾದರೂ ತಿನ್ನಬೇಕು ಎನಿಸುತ್ತದೆಯೇ? ಇಲ್ಲ. ಆದರೆ ಇಂದು ಜನರು ಸೂರ್ಯಹಸ್ತವಾದ ಮೇಲೂ ಭೋಜನವನ್ನು ಮಾಡುತ್ತಾರೆ ಮತ್ತು ಗ್ರಹಣದ ಸಮಯದಲ್ಲಿ ಊಟವನ್ನು ಮಾಡುವುದಿಲ್ಲ. ಅವರು ಬೆಲ್ಲವನ್ನು ತಿಂದು ಸಿಹಿ ತಿಂಡಿಯನ್ನು ತಿನ್ನುವುದಿಲ್ಲ ಎಂದ ಹಾಗೆ ಆಯಿತು. ಪಂಡಿತ್ ಇಂದ್ರಲಾಲಾಜಿ ಶಾಸ್ತ್ರಿ ಜಯಪುರದವರು ರಾತ್ರಿ ಭೋಜನವೆಂಬ ಹೆಸರಿನ ಒಂದು ಪುಸ್ತಕವನ್ನು ಬರೆದರು. ಅದರದ್ದೇ ಪ್ರಾಸಂಗಿಕ ಅಂಶಗಳನ್ನು ಹಾಕುತ್ತಿದ್ದೇನೆ. ಇದು ಓದಲು ಚಿಂತಿಸಲು ಯೋಗ್ಯವೂ ಮತ್ತು ಬಹಳ ಉಪಯೋಗಿಯೂ ಆಗಿದೆ. ಅವರು ಬರೆಯುತ್ತಾರೆ ಏನೆಂದರೆ, ಹಿಂಸೆಯಿಂದ ದೂರವಿದ್ದು ಸಂಸಾರದಲ್ಲಿ ಜೀವನ ನಡೆಸಲು ಮೂರು ಮಾರ್ಗಗಳಿವೆ. ಅವು ಉತ್ತಮ, ಮಧ್ಯಮ, ಜಘನ್ಯ.
ಮಾನ್ಯತೆಯಿಂದ ರಹಿತ ಶ್ರದ್ಧೆ, ಜ್ಞಾನ ಮತ್ತು ವಿವೇಕ ಶೂನ್ಯನಾಗಿ ಐದು ಪಾಪಗಳಲ್ಲಿ ಲಿಪ್ತನಾಗಿರುವುದು ಅಧರ್ಮವಾಗಿದೆ. ಅಣುವ್ರತವನ್ನು ಪಾಲಿಸುತ್ತಾ ಜೀವನ ನಡೆಸುವುದು ಮಧ್ಯಮ ಮಾರ್ಗವಾಗಿದೆ. ಮಹಾವ್ರತಗಳ ಪಾಲನೆ ಮಾಡುತ್ತಾ ಆತ್ಮ ಅನುಭವ ಪಡೆಯುವುದು ಉತ್ತಮ ಮಾರ್ಗವಾಗಿದೆ. ಇಂತಹ ಉತ್ತಮ ಮಾರ್ಗಿ ಪುರುಷೋತ್ತಮ ಮಹಾನುಭಾವರು ಬಹಳ ಕಡಿಮೆ ಇದ್ದಾರೆ. ಅವರಂತೆ ಆಗುವುದು ಬಹಳ ಕಠಿಣವಿದೆ. ಆದ್ದರಿಂದ ಮಧ್ಯಮ ಮಾರ್ಗದಲ್ಲಿ ನಡೆಯುತ್ತಾ ಮತ್ತು ಅಧರ್ಮ ಮಾರ್ಗದಿಂದ ದೂರವಿರಲು ಅನುರೋಧ ಮಾಡಿದ್ದಾರೆ. ದರ್ಶನವು ಎರಡು ಪ್ರಕಾರವಾಗಿದೆ: ಭಾರತೀಯ ದರ್ಶನ ಮತ್ತು ಪಾಶ್ಚಾತ್ಯ ದರ್ಶನ. ಪಾಶ್ಚಾತ್ಯ ದರ್ಶನ ಕೇವಲ ಭೌತಿಕ ವಿಜ್ಞಾನದ ಮೇಲೆ ಆಧಾರಿತವಾಗಿದೆ. ಭೌತಿಕ ವಿಜ್ಞಾನದ ಚಮತ್ಕಾರಕ್ಕೆ ಭಾರತೀಯ ದರ್ಶನಕಾರರು ಹೆಚ್ಚು ಬೆಲೆ ಕೊಡುವುದಿಲ್ಲ. ಇದರಿಂದ ಶಾಶ್ವತ ನಿತ್ಯ ಆನಂದ ದೊರೆಯುವುದಿಲ್ಲ. ಇದಕ್ಕೆ ಮಾನವ ಜನ್ಮ ಅಪೇಕ್ಷಿತವಾಗಿದೆ. ಪಾಶ್ಚಾತ್ಯ ದಾರ್ಶನಿಕರು ಭೌತಿಕ ವಸ್ತುಗಳ ಶೋಧವನ್ನು ಬಹಳಷ್ಟು ಮಾಡಿದರು. ಆದರೆ ಅವರು ಆತ್ಮನ ಶೋಧ ಮಾಡಲು ಅಸಮರ್ಥರಾದರು. ಅವರು ಮೃತ್ಯುವರೆಗೆ ಮಾತ್ರ ಆತ್ಮನ ಅಸ್ತಿತ್ವವನ್ನು ಒಪ್ಪುತ್ತಾರೆ ಮತ್ತು ಪುನರ್ಜನ್ಮವನ್ನು ಒಪ್ಪುವುದಿಲ್ಲ. ಏಕೆಂದರೆ ಪುನರ್ಜನ್ಮದ ಅಸ್ತಿತ್ವವನ್ನು ಸ್ವೀಕಾರ ಮಾಡಿದರೆ ಆಗ ಭೌತಿಕ ಆನಂದದ ಕಳಪೆ ಮತ್ತು ನಿಸ್ಸಾರವಾಗಿ ಬಿಡುತ್ತದೆ. ಭಾರತೀಯ ದಾರ್ಶನಿಕರಲ್ಲಿ ಚಾರ್ವಾಕರನ್ನು ಬಿಟ್ಟು ಉಳಿದವರು ಎಲ್ಲರೂ ಪುನರ್ಜನ್ಮವನ್ನು ಒಪ್ಪುತ್ತಾರೆ. ಇದು ಪ್ರತ್ಯಕ್ಷವಾಗಿಯೂ ಅನೇಕ ಘಟನೆಗಳಿಂದ ಸಿದ್ಧವಾಗಿದೆ. ಭಾರತೀಯ ದರ್ಶನದಲ್ಲಿ ಎರಡು ಭೇದವಿದೆ. ಒಂದು ವೈದಿಕ ದರ್ಶನ ಮತ್ತು ಎರಡನೆಯದ್ದು ಅವೈದಿಕ ದರ್ಶನ.
ವೈದಿಕ ದರ್ಶನವನ್ನು ವೈದಿಕ ಪರಂಪರೆ ಮತ್ತು ಅವೈದಿಕ ದರ್ಶನವನ್ನು ಶ್ರವಣ ಪರಂಪರೆ ಎಂದು ಕರೆಯುತ್ತಾರೆ. ವೈದಿಕ ದರ್ಶನದಲ್ಲಿ ನೈಯಾಯಿಕ, ಮೀಮಾಂಸಕರು, ವೈಶೇಷಿಕರು ಮೊದಲಾದ ಭೇದಗಳಿವೆ ಮತ್ತು ಅವೈದಿಕ ದರ್ಶನದಲ್ಲಿ ಜೈನ, ಬೌದ್ಧ ಮೊದಲಾದ ಭೇದಗಳಿವೆ. ರಾತ್ರಿ ಭೋಜನದ ನಿಷೇಧವನ್ನು ವೈದಿಕ ಮತ್ತು ಅವೈದಿಕ ಎರಡೂ ದಾರ್ಶನಿಕರು ಮಾಡಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಹಿಂದೂ ಧರ್ಮದ ದೃಷ್ಟಿಯಲ್ಲಿ ರಾತ್ರಿ ಭೋಜನದ ಬಗ್ಗೆ ಏನೆಲ್ಲ ತಿಳಿಸಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಎಲ್ಲರಿಗೂ ಜಯ ಜಿನೇಂದ್ರ.